ಹಾಯ್, ಹಲೋ, ನಮಸ್ಕಾರ, welcome to Ashwini channel. ಬೇಸಿಗೆ ಕಾಲ ಶುರು ಆಯ್ತಲ್ವಾ, ಇವಾಗ ಹಪ್ಪಳ ಎಲ್ಲ ರೆಡಿ ಮಾಡೋಣ. ನೋಡಿ ಹಪ್ಪಳ ಎಷ್ಟು ಚೆನ್ನಾಗಿ ಆಗಿದೆ, ನೋಡ್ತಾ ಇದ್ರೇ ತಿನ್ಬೇಕನ್ಸತ್ತೆ ಹಪ್ಪಳ. ನಾನಿಲ್ಲಿ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಕಪ್ಪು ಅಕ್ಕಿ ಇತ್ತಂದರೆ ಮೂರು ಕಪ್ಪು ನೀರು ಹಾಕಬೇಕಾಗತ್ತೆ. ಅಕ್ಕಿನ ಮೂರರಿಂದ ನಾಲ್ಕು ಬಾರಿ ನಾವು ತೊಳೆಯೋಣ. ತೊಳಿಬೇಕಾದ್ರೆ ಕೈಯಿಂದ ಸ್ವಲ್ಪ ರಬ್ ಮಾಡಿಕೊಂಡು ಅಕ್ಕಿನ ತೊಳ್ಕೊಳ್ಳಿ. ಈ ರೀತಿ ಹಪ್ಪಳ ಮಾಡೋದ್ರಿಂದ ಬೇಗನೂ ಆಗತ್ತೆ, ತೀಡೋದು ಬೇಡ, ನೆನೆಸೋದು ಬೇಡ. ಈ ರೀತಿ ಹಪ್ಪಳ ಮಾಡಿಕೊಂಡ್ರೆ ಈಸಿಯಾಗಿ ಆಗತ್ತೆ ಮತ್ತು ಬೇಗ ಕೂಡ ಆಗತ್ತೆ. ನೀವು ಒನ್ ಅವರಲ್ಲಿ ಒನ್ ಕೆ ಜಿ ಹಪ್ಪಳ ಕೂಡ ಮಾಡ್ಕೋಬಹುದು, ಅಷ್ಟು ಬೇಗ ಹಪ್ಪಳ ರೆಡಿ ಆಗುತ್ತೆ. ಒಂದು ಕುಕ್ಕರ್ ತಗೊಳ್ಳಿ, ಅದರೊಳಗೆ ನೀವು ಅಕ್ಕಿ ಹಾಕ್ಕೊಂಡು ನೀರು ಹಾಕ್ಕೊಂಡ್ಬಿಡಿ. ಇದರೊಳಗೇ ನೀವು ಕಲರ್ ಕೂಡ ಹಾಕೋಬಹುದು ಬೇಕಂದರೆ. ನಾನು ಕಲರು ಆಮೇಲೆ ಮಿಕ್ಸ್ ಮಾಡ್ತಾಯಿದ್ದೀನಿ, ಎರಡು ಕಲರಲ್ಲಿ ಮಾಡ್ತಾ ಇದ್ದ ಇರೋದಕ್ಕೆ ಕಾರಣ. ಇವಾಗ ನಾವು ಮೂರು ವಿಸಲು ಕೊಟ್ಕೊಳ್ಳೋಣ. ಮೂರು ವಿಸಲಲ್ಲಿ ಅನ್ನ ಆಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಹಪ್ಪಳ ಒಣಗಿದ ಮೇಲೆ ಉಪ್ಪು ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ. ಬೇಕಾದರೆ ಇನ್ನೊಂದು ವಿಸಲ್ ಎಕ್ಸ್ಟ್ರಾ ಕೊಡಬಹುದು ನೀವು, ಅನ್ನ ಬೇಗ ಆಗಲ್ಲ ಅಂತಂದರೆ. ಯಾಕಂದರೆ ಮೆತ್ತಗೆ ಅನ್ನ ಇದ್ದಷ್ಟು ನಮಗೆ ರುಬ್ಬೋದಕ್ಕೆ ಕಷ್ಟ ಆಗಲ್ಲ, ಅದಕ್ಕೋಸ್ಕರ. ಹಪ್ಪಳ ಎಲ್ಲ ಮಾಡಿ ಇಟ್ಟು ಅಂದರೆ ಅನ್ನ ಸಾಂಬಾರು ಜೊತೆ ಮಳೆ ಬೀಳುವ ಟೈಮಲ್ಲಿ ನಾವು ಹಪ್ಪಳನ ಕರೆದು ತಿಂದರೆ ಅದೊಂದು ಮಜಾನೇ ಬೇರೆ ಇರುತ್ತೆ. ನಾನು ಸಂಡಿಗೆ ಕೂಡ ಮಾಡಿದ್ದೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಕೂಡ ಅಪ್ಲೋಡ್ ಮಾಡ್ತೀನಿ. ಈ ರೀತಿ ಅನ್ನನ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇಲ್ಲಿ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ನೀವು ಬೆಳಗ್ಗೆ ಈ ರೀತಿ ಅನ್ನ ಮಾಡಿಕೊಂಡು ಇಟ್ಟು ಆಮೇಲೆ ಬೇರೆ ಕೆಲಸ ಕೂಡ ಮಾಡ್ಕೋಬೋದು. ಅಷ್ಟರೊಳಗೆ ಅನ್ನ ತಣ್ಣಗಾಗ್ಬಿಡತ್ತೆ. ಅನ್ನ ತಣ್ಣಗಾಗಲಿಕ್ಕೆ ನಾನು ಒಂದು ಬೇರೆ ಪಾತ್ರೆ ಒಳಗಡೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಇನ್ನೊಂದು ಪಾತ್ರೆ ತೊಗೊಳ್ಳಿ, ಅದರೊಳಗೆ ನಾನು ಹಪ್ಪಳದ ಖಾರ ಸಿಗುತ್ತಲ್ವ ಅದು ಹಾಕ್ತಾಯಿದ್ದೀನಿ. ಒಂದು ಕೆ ಜಿ ಅಕ್ಕಿಗೆ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಮಾತ್ರ ಹಪ್ಪಳ ಖಾರ ಹಾಕ್ಕೊಂಡಿದ್ದೀನಿ. ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ತುಂಬ ಹಾಕಬೇಡಿ, ಇಲ್ಲಾಂದರೆ ಹಪ್ಪಳ ಕರಿಬೇಕಾದ್ರೆ ಕರಗಾಗತ್ತೆ. ಅದಕ್ಕೆ ಅರ್ಧ ಕಪ್ದಷ್ಟು ನೀರು ಹಾಕ್ಕೊಂಡು ಒಂದು ಕಾಲು ಚಮಚದಷ್ಟು ನಾನು ಫುಡ್ ಕಲರ್ ಹಾಕ್ತಾಯಿದ್ದೀನಿ. ಫುಡ್ ಕಲರು ಪೂರ್ತಿ ಆಪ್ಷನಲ್ಲು, ನೀವು ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬಹುದು. ನಾನಿಲ್ಲಿ ಎರಡು ಫುಡ್ ಕಲರ್ ಹಾಕ್ಕೊಂಡಿದ್ದೀನಿ ಮತ್ತು ಪ್ಲೇನ್ ಕೂಡ ಮಾಡಿದ್ದೀನಿ. ಅದು ಕುದಿ ಬರೋ ತನಕ ನಾವು ಮಿಕ್ಸಿ ಹಾಕೊಳ್ಳೋಣ ಅನ್ನನ. ನಾವು ಪ್ರತಿ ಬಾರಿ ಮಿಕ್ಸಿ ಹಾಕಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸಿ ಹಾಕ್ಕೊಳ್ಳೋಣ. ತುಂಬ ತೆಳುವಾಗಿ ಏನು ಮಾಡೋದು ಬೇಡ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಲಿ.
ಹಪ್ಪಳ ನಮಗೆ ಸುರಿಲಿಕ್ಕೆ ಬರಬೇಕು ಅಷ್ಟೇ. ತುಂಬ ತೆಳುವಾಯಿತು ಅಂದರೆ ಹಪ್ಪಳ ತೆಳ್ಳಗಾಗತ್ತೆ, ಚೆನ್ನಾಗಿ ಬರಲ್ಲ ಹಪ್ಪಳ. ನಾನು ಕುದಿಸಿರುವಂತಹ ಕಲರ್ಗೆ ರುಬ್ಬಿರುವ ಅನ್ನ ಹಾಕ್ತಾಯಿದ್ದೀನಿ. ಇನ್ನೊಂದು ಕಡೆಗೆ ನಾನು ಸೇಮ್ ಪ್ರೊಸೀಜರ್ ಮಾಡ್ತಾಯಿದ್ದೀನಿ. ಈ ಕಡೆಗೆ ಬೇರೆ ಕಲರ್ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಿ ನಾವು ಇಮಿಡಿಯೇಟಾಗಿ ಈ ರೀತಿ ಹಾಕಬೇಕಾಗತ್ತೆ. ನಾವು ಕಲರ್ ಹಾಕಿ ಕುದಿ ಬಂದ ತಕ್ಷಣ ಗ್ಯಾಸ್ ಆಫ್ ಮಾಡಬೇಕಾಗತ್ತೆ. ಇಲ್ಲಿ ನಾವು ಕುದಿಸೋದು ಅವಶ್ಯಕತೆ ಏನೂ ಇಲ್ಲ. ನಾವು ಜೀರಿಗೆ ಮೊದಲೇ ಹಾಕ್ಕೊಂಡ್ರೆ ಕಲರ್ ಚೇಂಜ್ ಆಗುತ್ತೆ, ಅದಕ್ಕೋಸ್ಕರ ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಫ್ಲೇವರ್ ಬೇಕಾದರೆ ಓಂಕಾಳು ಹಾಕ್ಕೋಬಹುದು. ನಾನಿಲ್ಲಿ ಜೀರಿಗೆ ಮತ್ತು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಪಾಲಕ್ ಸೊಪ್ಪು ಕೂಡ ಹಾಕ್ಕೋಬಹುದು, ಟೊಮ್ಯಾಟೊ ರುಬ್ಬಿ ಕೂಡ ಹಾಕ್ಕೋಬಹುದು, ಇಲ್ಲ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ಕೋಬಹುದು. ನಾನಿಲ್ಲಿ ಪ್ಲೇನ್ ಮಾಡ್ತಾಯಿದ್ದೀನಿ. ಈ ರೀತಿ ಕಲಿಸ್ಕೊಳ್ಳಿ. ನಾನು ಗ್ಯಾಸ್ ಆಫ್ ಇಟ್ಟಿದ್ದೀನಿ. ಇವಾಗ ನಮಗೆ ಗ್ಯಾಸ್ ಆನ್ ಮಾಡೋದು ಅವಶ್ಯಕತೆ ಏನೂ ಇಲ್ಲ. ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಉಪ್ಪು ಬೇಕಾದರೆ ರುಚಿಗೆ ತಕ್ಕಷ್ಟು ಟೇಸ್ಟ್ ಮಾಡ್ಕೊಳ್ಳಿ. ಇವಾಗ ಉಪ್ಪು ಕಡಿಮೆ ಅನಿಸಿದ್ರು ಒಣಗಿದ ಮೇಲೆ ಉಪ್ಪು ಜಾಸ್ತಿ ಆಗುತ್ತೆ. ಅದಕ್ಕೆ ಅನ್ನಕ್ಕೆ ಬೇಕಾಗುವಷ್ಟು ಉಪ್ಪು ಮಾತ್ರನೇ ಹಾಕ್ಕೊಳ್ಳಿ. ಇದನ್ನು ಬಿಸಿಲಿಗೆ ಒಣಗಿಸ್ಬೇಕಾಗತ್ತೆ. ನಾನು ಒಳ್ಳೆ ಕ್ವಾಲಿಟಿಯ ಪ್ಲಾಸ್ಟಿಕ್ ಪೇಪರನ್ನು ತೊಗೊಂಡಿದ್ದೀನಿ, ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ತುಂಬ ತೆಳುವಾಗಿ ಹಾಕಕ್ಕೆ ಹೋಗಬೇಡಿ, ಶೇಪು ಯಾವ ಬೇಕಾದ್ರೂ ನಡೆಯುತ್ತೆ. ತುಂಬ ಸ್ಪ್ರೆಡ್ ಮಾಡೋಕ್ಕೂ ಹೋಗಬೇಡಿ. ತುಂಬ ತೆಳುವು ಆಯಿತು ಅಂದರೆ ಹಪ್ಪಳ ಶೀಟಿಂದ ಎಳಲ್ಲ, ಅದಕ್ಕೋಸ್ಕರ ಈ ಕನ್ಸಿಸ್ಟೆನ್ಸಿಯಲ್ಲೇ ಇರಲಿ ಹಪ್ಪಳ. ನೀವು ಬೆಳಗ್ಗೆ ಹಪ್ಪಳ ಹಾಕಿದ್ರೆ ಈವ್ನಿಂಗ್ ತನಕ ಒಣಗಿ ಹೋಗುತ್ತೆ. ಎರಡೇ ದಿನದಲ್ಲಿ ಹಪ್ಪಳ ನೀವು ಒಣಗಿಸಿ ಇಡಬಹುದು. ಹಪ್ಪಳ ಬೀಳಿಲ್ಲ ಅಂತಂದರೆ ಒಂದು ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಮತ್ತೆ ನೀವು ಹಪ್ಪಳ ಹಾಕ್ಕೋಬಹುದು. ಕುದಿಸಿ ಹಪ್ಪಳ ಅದು ತೀಡೋದು ಕಷ್ಟ ಆಗಿಬಿಡತ್ತೆ. ಈ ರೀತಿ ಹಪ್ಪಳ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಆಗತ್ತೆ. ನಾವು ಒಂದು ಕೆ ಜಿ ಹಪ್ಪಳನ ಒನ್ ಅವರಲ್ಲಿ ಮಾಡ್ಕೋಬಹುದು. ನಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ನೋಡ್ಬೋದು. ಇಲ್ಲಿ ನೋಡಿ, ಎರಡು ದಿನ ಆದಮೇಲೆ ಹಪ್ಪಳ ಈ ರೀತಿ ಆಗಿದೆ. ನೀವು ಬೇಕಾದರೆ ಪ್ಲೇನ್ ಕೂಡ ಹಾಕೋಬೋದು, ಕಲರ್ ಬೇಡ ಅಂದರೆ. ಮುಕ್ಕಾಲು ಕೆ ಜಿ ರೈಸ್ಗೆ ಇಷ್ಟೊಂದು ಹಪ್ಪಳ ಆಗಿದೆ. ಇಲ್ಲಿ ನೋಡಿ, ನಾನು ಕರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ರುಚಿ ರುಚಿ ಅಡುಗೆ ಮಾಡ್ತಾಯಿರಿ, ತಿಂತಾಯಿರಿ, ತಿನ್ನಿಸ್ತಾಯಿರಿ. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.